ಸ್ನೇಹಿತರೆ, ದೇವರಿಗೆ ಮಾಡುವ ಹದಿನಾರು ಉಪಚಾರಗಳಲ್ಲಿ ನೈವೇದ್ಯವು ಒಂದು. ಇದು ಪೂಜೆಯ ಕೊನೆಯ ಭಾಗದಲ್ಲಿ ಬರುವ ಕ್ರಿಯೆ. ಈ ನೈವೇದ್ಯವನ್ನು ಏಕೆ ಮಾಡಬೇಕು, ಹೇಗಿರಬೇಕು ಎಂಬ ಕುತೂಹಲ ಹಲವರಲ್ಲಿ ಇರಬಹುದು. ಪ್ರಕೃತಿಯಿಂದ ನಾವು ಏನನ್ನೇ ಪಡೆದಿದ್ರೂ ಅದನ್ನು ಪರಮಾತ್ಮನಿಗೆ ಅರ್ಪಿಸಬೇಕು. ಆದರೆ ತಿನ್ನದ ದೇವರಿಗೇಕೆ ನೈವೇದ್ಯ ಎಂದು ಪ್ರಶ್ನಿಸುವವರು ಇದ್ದಾರೆ. ದೇವರು ತಿನ್ನೋದಿಲ್ಲ ನಿಜ, ಆದರೆ ಸಮರ್ಪಣೆಯ ಭಾವ ಬೇಕು. ಆಗಲೇ ತಿನ್ನುವ ಆಹಾರ ಸರಿಯಾಗಿ ಜೀರ್ಣವಾಗುವುದು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಪೂಜೆ ಮಾಡುವಾಗ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ತೀವಿ. ಹಾಗಾದರೆ ದೇವರಿಗೆ ಅರ್ಪಿಸುವ ನೈವೇದ್ಯ ಏತಕ್ಕಾಗಿ ಹಾಗೂ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮನುಷ್ಯ, ಪ್ರಾಣಿ, ಪಕ್ಷಿಗಳು ಹುಟ್ಟಿದ ಆನಂತರ ಬೆಳವಣಿಗೆಯನ್ನು ಹೊಂದುವುದು ಆಹಾರದಿಂದ. ಈ ಆಹಾರ ಪ್ರಕೃತಿಯಿಂದ ನಮಗೆ ಸಿಗುವಂತಹ ಅಪೂರ್ವವಾದ ಸಂಪತ್ತು. ಜೀವಿಗಳು ತಿನ್ನುವ ಆಹಾರವು ಪ್ರಕೃತಿಯಿಂದ ಬರಬೇಕು. ಭೂಮಿಯಿಂದ ಬಾರದ ವಸ್ತುವನ್ನು ಯಾರೂ ತಿನ್ನುವುದಿಲ್ಲ. ಈ ಭೂಮಿ ಯಾರ್ದು ಎಂದರೆ ದೇವರದ್ದು. ಹಾಗಾಗಿ ಪ್ರಕೃತಿಯಿಂದ ನಾವು ಏನನ್ನೇ ಪಡೆದಿದ್ರೂ ಅದನ್ನು ಪರಮಾತ್ಮನಿಗೆ ಅರ್ಪಿಸಬೇಕು. ಇದನ್ನೇ ಕೃತಜ್ಞತೆ ಅಂತಾರೆ. ಸ್ಮರಣೆ ಬೇಕು. ಕೃತಜ್ಞತೆಯ ಮುಖ್ಯ ಭಾಗವೇ ನೈವೇದ್ಯ. ತಿನ್ನದ ದೇವರಿಗೇಕೆ ನೈವೇದ್ಯ ಎಂಬ ಪ್ರಶ್ನೆ ಹಲವರಲ್ಲಿ. ದೇವರು ತಿನ್ನುವುದಿಲ್ಲ ನಿಜ, ಆದರೆ ಸಮರ್ಪಣೆಯ ಭಾವ ನಮಗಿರಬೇಕು. ಅದಾದಾಗ ಮಾತ್ರ ತಿನ್ನುವ ಆಹಾರ ಸರಿಯಾಗಿ ಜೀರ್ಣವಾಗುವುದು. ನೈವೇದ್ಯವು ನಾವು ಯಾವುದನ್ನು ತಿನ್ನಬೇಕು ಅದನ್ನು ದೇವರಿಗೆ ಸಮರ್ಪಿಸುವುದು ಒಂದು ವಿಧಾನವಾದರೆ, ಇನ್ನೊಂದು ವಿಧಾನ ದೇವರಿಗೆ ಸಮರ್ಪಿತವಾದದ್ದನ್ನು ತಾನು ತಿನ್ನೋದು. ಇದರಲ್ಲಿ ಎರಡನೆಯದು ಉತ್ತಮವೆಂದು ಹೇಳಬೇಕು. ದೇವರಿಗೆ ಯಾವುದು ಪ್ರಿಯ ಎನ್ನುವುದನ್ನು ಅರಿತು ಅದನ್ನು ಅರ್ಪಿಸಿ ನಾವು ತಿಂದರೆ ಅದು ಪ್ರಸಾದವಾಗಿ ಮನಸ್ಸನ್ನು ಪ್ರಶಾಂತವಾಗಿರಿಸುತ್ತೆ. ಕೃಷ್ಣನ ಪ್ರಕಾರ ಪತ್ರ, ಪುಷ್ಪ, ಫಲ, ಪಾನೀಯ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಭಕ್ತಿಯಿಂದ ಕೊಟ್ಟರೆ ನಾನು ಸ್ವೀಕರಿಸ್ತೀನಿ ಅಂತಾನೆ. ಇದು ಭಕ್ತಿಯ ವಿಚಾರವಾದರೆ ದೇವರಿಗೆ ಎಂತಹ ವಸ್ತುಗಳನ್ನು ಸಮರ್ಪಿಸಬಹುದು ಎನ್ನುವುದು ದೊಡ್ಡ ಪಟ್ಟಿಯೇ ಇದ್ದರೂ ಕೆಲಸವನ್ನು ಗಮನಿಸಬಹುದಾದ, ಮಾಡಬಹುದಾದ ವಿಚಾರ. ಸಸಿತೇನ ಸಶುದ್ಧೇನ ಪಾಯಸೇನ ಸಸರ್ಪೀಶ ಸಿತೋದನಂ ಸಕದಲಿ ದದ್ಯಾದೇಶ್ಚ ನಿವೇದಯತ್. ಅಂದರೆ ಬಿಳಿಯಾದ ಶುದ್ಧವಾದ ಪಾಯಸ, ತುಪ್ಪದಿಂದ ಬಿಳಿಯ ಅನ್ನ, ಬಾಳೆಹಣ್ಣು, ಮೊಸರು ಇವುಗಳನ್ನು ದೇವರಿಗೆ ಸಮರ್ಪಿಸಬೇಕು. ಇದು ದೇವರಿಗೆ ನೈವೇದ್ಯವನ್ನು ನೀಡುವ ವಿಧಾನವಾಗಿದೆ ಅಂತ. ಇನ್ನು ನೈವೇದ್ಯಕ್ಕೆ ಪಾತ್ರೆ ಯಾವುದಿರಬೇಕು? ನೈವೇದ್ಯ ಎಷ್ಟು ಪ್ರಶಸ್ತ ಹಾಗೂ ಶುದ್ಧವಾಗಿರುತ್ತೋ ಅದನ್ನು ಹಾಕುವ ಪಾತ್ರೆ ಕೂಡ ಹಾಗೆಯೇ ಇರಬೇಕು. ಆಗ ಮಾತ್ರ ನೈವೇದ್ಯ ಮಾಡಿದ ವಸ್ತುವಿನ ಶುದ್ಧತೆ ಉಳಿಯುತ್ತೆ. ಇಲ್ಲವಾದರೆ ಶುದ್ಧವಾದ ಹಾಲು ಹುಳಿಯನ್ನು ಹಿಂಡಿದ ಪಾತ್ರೆಯಲ್ಲಿ ಇಟ್ಟಂತಾಗುತ್ತೆ.
ಶುದ್ಧವಾದ ನೈವೇದ್ಯವು ಸುವರ್ಣ ಅಥವಾ ರಜತ ಪಾತ್ರದಲ್ಲಿ ಇದ್ದರೆ ಶ್ರೇಷ್ಠ ಅಂತ ಅನಿಸ್ಕೊಳ್ಳುತ್ತೆ. ತಾಮ್ರ ಅಥವಾ ಶಿಲಾ ಪಾತ್ರೆಗಳು, ಕಮಲದ ಎಲೆಯಿಂದ ಮಾಡಿದ ಪಾತ್ರೆ ಅಥವಾ ಪತ್ರೆ, ಮಣ್ಣಿನ ಪಾತ್ರೆಗಳು ನೈವೇದ್ಯಕ್ಕೆ ಉತ್ತಮ. ಹೀಗೆ ದೇವರಿಗೆ ಸಮರ್ಪಿಸುವ ವಸ್ತುಗಳು ಉತ್ತಮವಾಗಿರಬೇಕು. ಕಾಣದ ದೇವರಿಗೆ ಏಕೆ ಇಷ್ಟೆಲ್ಲ ಸಡಗರ ಎಂದರೆ ಯದ್ಭಾವಂ ತದ್ಭವತಿ, ಅಂದರೆ ಯಾವ ರೀತಿಯಲ್ಲಿ ನಮ್ಮ ಭಾವವಿರುವುದೋ ನಮಗೂ ಅದೇ ಆಗುತ್ತೆ ಅಂತ. ಶುದ್ಧ ಭಾವದಿಂದ ಶುದ್ಧ ಭಾವನೆಯಿಂದ ಅರ್ಪಿಸಿದರೆ ನೀಡಿದವರಿಗೂ ಕೂಡ ಶುಭವಾಗುತ್ತೆ. ಹೀಗೆ ನಾವು ನೈವೇದ್ಯವನ್ನು ಅರ್ಪಿಸಬೇಕಾದ್ರೆ ಶುದ್ಧವಾದ ಮನಸ್ಸಿನಿಂದ ಶುದ್ಧವಾದ ಪಾತ್ರೆಯಲ್ಲಿ ಅರ್ಪಿಸಬೇಕು. ಆಗ ದೇವರು ಆ ನೈವೇದ್ಯವನ್ನು ಸಮರ್ಪಿಸ್ಕೊಳ್ತಾನೆ ಅಂತ ಅರ್ಥ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ. ಧನ್ಯವಾದಗಳು.